ಫಸ್ಟಿಂದನೂ ನಂಗೆ ವಲ್ಲಭನ್ ಕಂಡ್ರೆ ಆಗಲ್ಲ.
ಆಡಿಯನ್ಸಿಗೆ ಬೇಜಾರಾಗುತ್ತೆ ಇವಾಗ, ಅಯ್ಯೋ ಮದುವೆ ಆದ್ರೂ ಲವ್ ಆಗಲ್ವಲ್ಲಪ್ಪ ಅಂತ.
ಯಾಹ್! ಆಬ್ವಿಯಸ್ಲಿ ನಿಮ್ಗೆ ಮೊದಲೇ ಕೋಳಿ ಜಗಳ ಅಂದರೆ ಇಷ್ಟ ತಾನೆ, ಇನ್ನು ಜಾಸ್ತಿ ಕೋಳಿ ಜಗಳ ಬರುತ್ತೆ.
ಆದ್ರೆ ಮೀನಾ ಇವರಿಬ್ಬರನ್ನ ಒಂದ್ ಮಾಡಕ್ಕೆ ಪ್ರಯತ್ನ ಪಡ್ತಾಳ, ನೀವು ನೋಡ್ತಾ ಇರಿ.
ಆ್ಯಕ್ಚುಲಿ ಈ ಗ್ಯಾಪಲ್ಲಿ ನಾನೊಂದು ಮಾತು ಹೇಳ್ತೀನಿ, ಬಿಡಿ ಬಾಯಿ ತುಂಬ ಅಕ್ಕ ಅಂತ ಕರಿತೀನಿ, ಆ ಸೋಪ್ ಹಾಕೊಂಡು ತೊಳ್ಕೊಳ್ಳಿ ನಾಲ್ಗೆನ. ನಾನಂತೂ ವಲ್ಲಭ
ಅದೇ ಅಕ್ಕ ಅಂತ ಕರಿತೀನಿ, ಸೋಪ್ ಹಾಕೊಂಡು ತೊಳ್ಕೊಳ್ಳಿ ಅನ್ನೋಂಗಿತ್ತಿದ್ದು, ಅದು ಹಂಗಲ್ಲ. ನಾವಂತೂ ಕೊನೆವರೆಗೂ ನಿಮ್ಗೆ ಎಂಟರ್ಟೈನ್ ಮಾಡ್ತಾನೆ ಇರ್ತೀವಿ. ನಮ್ಮ ನಂದಗೋಕುಲ ಸೀರಿಯಲ್ಗೆ ಯಾರ್ದೂ ದೃಷ್ಟಿ ಬೀಳದೆ ಇರಲಿ, ಹಾಗೆ ನಿಮ್ಮ ಸಪೋರ್ಟ್ ಯಾವಾಗೂ ಇರಲಿ. ಫ್ಲವರ್ ಪಾಟ್ ಫುಲ್ ಬ್ಯೂಟಿಫುಲ್ ಆಗಿ ಹರಡುತ್ತಲ್ಲ.
ಬ್ಲಾಸ್ಟು ಆಗುತ್ತೆ. ಅದೇ ಅದೇ ಒಂದೊಂದ್ಸಲಿ ಬ್ಲಾಸ್ಟು ಆಗ್ತಾ ಇರುತ್ತೆ. ಹಂಗೆ ಸೂರ್ಯಕಾಂತ್ ಹತ್ರ ಹಿಂಗೆ ಹೋಗೋದು, ಚಂದ್ರಕಾಂತ್ ಹತ್ರ ಹಿಂಗೆ ಹೋಗೋದು.
ಹ್ಮ್ ಅಮ್ಮ, ಹೌದು.
ಸೊ ಯಾವಾಗ ಲವ್ ಆಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ, ಹುಷಾರಾಗಿರ್ಬೇಕು ಲವ್ ಇಂದ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಅದೇ ಅದು ನೋಡಕ್ಕೆ ಇಷ್ಟೇ ಇಷ್ಟಿರುತ್ತೆ, ಹೆವಿ ಫೈರ್ ಅಂತಾರಲ್ಲ ಅದು ಇವ್ರನ್ನೇ. ಸುಮ್ಮನೆ ತಿರುಗ್ತಾ ಇರ್ತಲ್ಲ ಹಿಂಗೆ. ಶೂಟಿಂಗಲ್ಲೂ ಅಷ್ಟೇ, ಏಯ್ ಅಂತ ಹಿಂಗೆ ಬಂದ್ಬಿಡೋದು ಹಿಂಗೆ, ಏಯ್ ಅಂತ ಹಿಂಗೆ ಬರೋದು, ಏಯ್ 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 ಅನ್ಕೊಂಡು ಕ್ಯಾಮ್ರಾ ಮುಂದೆನೇ ಹೋಗ್ಬಿಟ್ಟು ಕ್ಯಾಮ್ರಾಗೇನೆ ಏಯ್ ಅನ್ನೋದು ಹಿಂಗೆ.
ಅವಳು ನೋಡೋದು. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಸ್ವಾಗತ. ನಾನು ಮೀನಾ.
ನಾನು ಅಮ್ಮು
ಎಸ್, ಯಾವ ಮೀನಾ ಯಾವ ಅಮೂಲ್ಯ ಅಂತ ಹೇಳಬೇಕಾಗಿಲ್ಲ, ಯಾಕೆಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತು. ನಾನು ನಂದಗೋಕುಲದ ಮೀನಾ.
ಆ್ಯಂಡ್ ಅಮೂಲ್ಯ.
ಎಸ್, ನಾವಿವತ್ತು ದೀಪಾವಳಿ ಹಬ್ಬದ ಕಾನ್ಸೆಪ್ಟ್ ಇಟ್ಕೊಂಡು ಶೂಟ್ ಮಾಡ್ತಾ ಇದ್ವಿ ಗಿರಿಜಾ ಸ್ಟೋರ್ಸಲ್ಲಿ. ಸೊ ಇವತ್ತು ಔಟ್ಡೋರ್ ಶೂಟ್ ಇರೋದ್ರಿಂದ ಸ್ವಲ್ಪ ಅರ್ಜೆಂಟಲ್ಲಿ ಶೂಟ್ ನಡೀತಾ ಇದೆ. ಹಾಗೆ ನಿಮ್ಗೆ ಆಲ್ರೆಡಿ ನನ್ನ ಪಾತ್ರೆ ಹೇಗಿರುತ್ತೆ ಅಂತ ನಿಮ್ಗೆ ಗೊತ್ತಿದೆ. ಮೀನಾ ಅಂದರೆ ಪಟ ಪಟ ಮಾತಾಡೋಳು, ಅತ್ತೆಯ ಮುದ್ದಿನ ಸೊಸೆ. ಹಾಗೆ ಈಗ ನಮ್ಮ ಮನೆಗೆ ಹೊಸ ಸೊಸೆ ಎಂಟ್ರಿ ಆಗಿದ್ದಾಳೆ ಅಮೂಲ್ಯ. ಇವಳಿಗೆ ಏನು ಅನ್ನಿಸ್ತಾ ಇದೆ ನಮ್ಮ ಮನೆಗೆ ಬಂದಿದ್ದು ಎಲ್ಲವೂ ಕೇಳು, ಆಯ್ತಾ? ಓಕೆ ಅಮೂಲ್ಯ, ಇಷ್ಟು ದಿನ ಆಚೆ ಕಡೆ ವಲ್ಲಭನ ಜೊತೆ ಜಗಳ ಆಡಿ ಹಿಂಗೆ ಹಂಗೆ ಮಾಡಿ ಎಲ್ಲ ಆಯಿತು.
ಹ್ಮ್. ಹ್ಮ್.
ಈಗ ನಿಮ್ಮಪ್ಪ ಬೇರೆ ಹುಡುಗನ ಜೊತೆ ಮದುವೆ ಮಾಡ್ತಿದ್ದಾರೆ ಅಂತ ನೀನು ಸಿದ್ದು ಲವ್ ಮಾಡ್ತಿರೋ ಹುಡುಗನ ಜೊತೆ ಓಡೋದೆ, ಅವ್ನು ನೋಡ್ರೆ ನಿನಗೆ ಮೋಸ ಮಾಡ್ಬಿಟ್ಟ.
ಹ್ಮ್. ಹ್ಮ್, ಹ್ಮ್. ಹ್ಮ್.
ಸೊ ಈಗ ಅತ್ತೆ ಏನೋ ಒಂದು ನಿನ್ನ ಮದುವೆಗೆ ಒಪ್ಸಿ ವಲ್ಲಭನ ಜೊತೆ ಮದುವೆ ಮಾಡ್ಬಿಟ್ಟಿದ್ದಾರೆ. ಈಗ ನಮ್ಮ ಮನೆಗೆ ಬಂದ್ಬಿಟ್ಟಿದ್ಯಾ, ನಿನಗೆ ಇದೆಲ್ಲ ಹೇಗೆ ಅನ್ನಿಸ್ತಾ ಇದೆ?
ಓಕೆ. ಹ್ಮ್. ಹೇಗೆ ಅನಿಸ್ತಾ ಇದೆ ಅಂದರೆ, ಫಸ್ಟ್ ಆಫ್ ಆಲ್ ವಲ್ಲಭ ಬಗ್ಗೆ ಅಂತ ಅಂದರೆ, ವಲ್ಲಭ ಕಂಡ್ರೆ ನಂಗೆ ಆಗಲ್ಲ.
ಹೌದು,
ಸೊ ಅದಕ್ಕೆ ತುಂಬ ಬೇಜಾರಿದೆ. ಏನಾಗೋಯ್ತು, ಏನೋ ಅಂದ್ಕೊಂಡಿದ್ದೆ ಲೈಫಲ್ಲಿ, ಸಡನ್ನಾಗಿ ಮದುವೆ ಫಿಕ್ಸ್ ಆಯಿತು. ಮದುವೆ ಫಿಕ್ಸ್ ಆಗಿದ ತಕ್ಷಣ ಅಯ್ಯೋ ಈ ಮದುವೆ ಆಗಲ್ಲ ಅಂತ ಹೇಳ್ಬಿಟ್ಟು ಸಿದ್ದು ಜೊತೆ ಓಡೋದೆ. ಆದರೆ ನಾನು ಅಷ್ಟು ನಂಬಿರೋ ಸಿದ್ದು ನನ್ನ ಮೋಸ ಮಾಡಿಬಿಟ್ಟು ನನ್ನ ಒಡವೆ ತೊಗೊಂಡ್ಬಿಟ್ಟು ಓಡೋದ. ಈಗ ಆ ಗ್ಯಾಪಲ್ಲಿ ಅತ್ತೆ ಬಂದುಬಿಟ್ಟು ನನಗೆ ಸಮಾಧಾನ ಮಾಡಿ, ನಿನಗಿನ್ನು ವಲ್ಲಭನ ಮದುವೆ ಆಗು, ಎಲ್ಲ ಸರಿ ಹೋಗುತ್ತೆ ಅಂತ ಮದುವೆ ಮಾಡಿ ಕರ್ಕೊಂಬಂದಿದ್ದಾರೆ. ಫುಲ್ ಲೈಫ್ ಫುಲ್ ಕನ್ಫ್ಯೂಷನ್. ಅಪ್ಪ ನೋಡಿದ್ರೆ ಸಾಯ್ಸಕ್ಕೆ ಬರ್ತಾ ಇದ್ದಾರೆ, ಏನಿದು ಅಂತ ಆ ಒಂದು ಕನ್ಫ್ಯೂಷನಲ್ಲಿ ಇದ್ದೀನಿ.
ಓಕೆ, ಕನ್ಫ್ಯೂಷನಲ್ಲಿ ಇದೆಯಾ?
ಹ್ಞೂ.
ಸರಿ, ಈಗ ಮದುವೆ ಆಗೋಗಿದೆ, ಇದನ್ನ ಚೇಂಜ್ ಮಾಡೋಕ್ ಆಗೋದೇ ಇಲ್ಲ.
ಹ್ಞೂ. ಹ್ಞೂ, ಹ್ಞೂ. ಹ್ಞೂ.
ಆದರೆ ಈಗ ವಲ್ಲಭನ ಜೊತೆ ನಿನಗೆ ಲವ್ ಆಗುತ್ತಾ ಇಲ್ಲ ಇದೇ ಥರ ಜಗಳ ಆಡ್ತೀಯಾ? ಏನು ಕತೆ ನಿನ್ನ ಮನ್ಸಲ್ಲಿ ಏನು ಹೋಗ್ತಿದೆ?
ಮೋಸ್ಟ್ ಪ್ರಾಬ್ಲಿ ಲವ್ ಎಲ್ಲ ಆಗಲ್ಲ. ಯಾಕಂದರೆ ಫಸ್ಟ್ ಫಸ್ಟಿಂದನೂ ನಂಗೆ ವಲ್ಲಭನ್ ಕಂಡ್ರೆ ಆಗಲ್ಲ.
ಅಬ್ಬಾ, ಆಡಿಯನ್ಸಿಗೆ ಬೇಜಾರಾಗತ್ತೆ ಇವಾಗ, ಅಯ್ಯೋ ಮದುವೆ ಆದ್ರೂ ಲವ್ ಆಗಲ್ವಲ್ಲಪ್ಪ ಅಂತ.
ಯಾಹ್! ಆಬ್ವಿಯಸ್ಲಿ ನೀವು ಮೊದಲೇ ಕೋಳಿ ಜಗಳ ಅಂದ್ರೆ ಇಷ್ಟ ತಾನೆ. ಇನ್ನು ಜಾಸ್ತಿ ಕೋಳಿ ಜಗಳ ಬರುತ್ತೆ. <chuckles>
ಆದ್ರೆ ಮೀನಾ ಇವರಿಬ್ಬರನ್ನ ಒಂದ್ ಮಾಡಕ್ಕೆ ಪ್ರಯತ್ನ ಪಡ್ತಾಳ, ನೀವು ನೋಡ್ತಾ ಇರಿ.
ಆ್ಯಕ್ಚುಲಿ ಈ ಗ್ಯಾಪಲ್ಲಿ ನಾನೊಂದು ಮಾತು ಹೇಳ್ತೀನಿ.
ಹಾ,
ನನ್ನ ಮದುವೆ ಆಗಕ್ಕೆ ಮೇಯ್ನ್ ಕಾರಣ ಮೀನಮ್ಮನೇ.
ಏ
ಏನಂದರೆ ಒಂದು ಸೀನಲ್ಲಿ ಇವರು ವಲ್ಲಭನೇ ನಿನ್ನ ಮದುವೆ ಆಗೋದು ಅಂತ ಹೇಳಿದರು. ಅದಕ್ಕೆ ಮೀನಮ್ಮ ಹಂಗೆ ಹೇಳ್ಬೇಡಿ, ಬಾಯಿ ತುಂಬ ಅಕ್ಕ ಅಂತ ಕರಿತೀನಿ, ಆ ಸೋಪ್ ಹಾಕೊಂಡು ತೊಳ್ಕೊಳ್ಳಿ ನಾಲ್ಗೆನ, ನಾನಂತೂ ವಲ್ಲಭ.
ಅದೇ ಅಕ್ಕ ಅಂತ ಕರಿತೀನಿ, ಸೋಪ್ ಹಾಕೊಂಡು ತೊಳ್ಕೊಳ್ಳಿ ಅನ್ನಂಗೆ ಇತ್ತಿದ್ದು, ಅದ್ ಹಂಗಲ್ಲ, ಉಲ್ಟುಲ್ಟೆಲ್ಲ ಹೇಳಿದ್ಲು.
<laughs>
ಬಟ್ ಅಂದ್ರೆ ಅವಳು ಎಷ್ಟು ಇರಿಟೇಟ್ ಆಗಿದೆ, ವಲ್ಲಭ ಅಂದ್ರೆ ಆಗಲ್ಲ, ಈಗ ಮದ್ವೆ ಆಗಿದೆ. ಸೊ ಹೊಂದ್ಕೊಂಡು ಹೋಗೋದಕ್ಕೆ ಇವಳು ಪ್ರಯತ್ನ ಪಡಬೇಕು ಇನ್ನು ಮುಂದೆ ಆದರೂ. ಸೊ ಅಮೂಲ್ಯನ ಹೊರತುಪಡಿಸಿ ಊರ್ಜಿತ ಹಾಗೆ ಮೇಘ ಹೇಗೆ ಸೆಟ್ಟಲ್ಲಿ ಅನ್ನೋದನ್ನ ಮಾತಾಡುವ, ಓಕೆನಾ?
ಹ್ಮ್.
ಸೊ ಊರ್ಜಿತ, ನಮ್ಮ ನಂದಗೋಕುಲದಲ್ಲಿ <laughs> ಏನ್ ಗೊತ್ತಾ, ನಮ್ಮ ಸೆಟ್ಟಲ್ಲಿ ಇವಾಗ ನೀನು ಇಷ್ಟು ದಿನ ಸೂರ್ಯಕಾಂತ್ ಅವ್ರ ಮನೇಲಿದ್ದೆ, ಸೊ ಈಗ ನಂದಕುಮಾರ್ ಮನೆಗೆ ಬಂದಿದ್ಯಾ.
ಹ್ಮ್. ನೀವು ಊರ್ಜಿತ ಅಂತ ಹೇಳೋದೇ ನಂಗೆ ಒಂಥರ. <chuckles> ಹ್ಮ್, ಹ್ಮ್. ಹ್ಮ್.
ಈಗ ನಾವೆಲ್ಲ ಆರ್ಟಿಸ್ಟ್ ಬೇರೆ, ನಿನ್ಗೆ ಹೇಗೆ ಅನ್ಸುತ್ತೆ ನಮ್ಮ ಜೊತೆ ಆ್ಯಕ್ಟ್ ಮಾಡೋದಕ್ಕೆ, ಏನು ಡಿಫ್ರೆನ್ಸ್ ಅನಿಸ್ತಾ ಇದೆ?
ಏನಿಲ್ಲ, ಎರಡೂ ಮನೇಲೂ ಜಾಸ್ತಿ ಪ್ರೀತಿ ಕೊಡ್ತಿದ್ದಾರೆ ಆ್ಯಂಡ್ ಲೈಕ್ ಪ್ಯಾಂಪರ್ಡ್ ಕಿಡ್ ಥರ ಫೀಲ್ ಮಾಡಿಸ್ತಿದ್ದಾರೆ.
ಬಾ ಬಾ, ಹಾಂ
ನಂಗೆ ಒಂಥರ ನಂದಗೋಕುಲ ರಿಯಲ್ ರಿಯಲ್ ನಂದಗೋಕುಲ ಥರನೇ, ಫ್ಯಾಮಿಲಿ ಥರನೇ ಫೀಲ್ ಆಗ್ತಿದೆ. ಮೇಯ್ನಾಗಿ ನನ್ನ ಫಸ್ಟ್ ಸೀರಿಯಲ್ ಆಗಿರೋದ್ರಿಂದ ಎಲ್ಲರೂ ನಂಗೆ ಜಾಸ್ತಿ ಜಾಸ್ತಿ ಪ್ರೀತಿ ಕೊಡ್ತಿದ್ದಾರೆ. ಲೈಕ್ ಎಲ್ಲ ಕೋ ಆರ್ಟಿಸ್ಟ್ ಮುದ್ದು, ನಾನು ಇವ್ರು ಮುದ್ದು ಸೊಸೆ ಆದರೆ ನಾನು ಒಂಥರ ಮುದ್ದು ಮಗಳು ಇಡೀ ಸೆಟ್ಟಿಗೆ ಆ ಥರ.
ಮುದ್ದು ಬಾ.
ಹಾಗೆ ಪ್ರತಿಯೊಬ್ಬರು ನನ್ನ ಸೀನಿಯರ್ ಆರ್ಟಿಸ್ಟ್ ಯಾರೇ ಇದ್ರೂ ಎಲ್ಲರೂ ನನಗೆ ಒಂದು ಸೆಟ್ಟಲ್ಲಿ ಏನೋ ನಂಗೆ ಗೊತ್ತಾಗಿಲ್ಲ ಅಂದರೆ ಹೇಳ್ಕೊಡ್ತಾ ಇದ್ದಾರೆ. Nice, I am feeling happy. And ಇವತ್ತು ಬೇರೆ 100 ಎಪಿಸೋಡ್ ಅದು ಹೇಳಕ್ಕೆ ಮೆನ್ಷನ್.
ಹಾಂ, ಆ್ಯಕ್ಚುಲಿ ಇವತ್ತು ನಂದಗೋಕುಲ 100 ಎಪಿಸೋಡ್ ಆಗ್ತದೆ.
ಹ್ಞೂ.
ಇದಕ್ಕೆ ಹಾಗೆ ಸೆಲೆಬ್ರೇಷನ್ ಕೂಡ ಆಯಿತು ಚಿಕ್ಕದಾಗಿ, ಖುಷಿ ಆಗ್ತಾ ಇದೆ. ಸೊ ಇದೇ ಥರ ನಮ್ಮ ನಂದಗೋಕುಲ 100ಇಂದ 500 ಆಗಿ, 500ಇಂದ 1000, 5000 ಈ ಥರ ಎಪಿಸೋಡ್ಸ್ ಆಗಿ ನಾವಂತೂ ಕೊನೆವರೆಗೂ ನಿಮ್ಗೆ ಎಂಟರ್ಟೈನ್ ಮಾಡ್ತಾನೆ ಇರ್ತೀವಿ.
ಎಸ್, 5000 ಹಂಗೆ.
ನಮ್ಮ ನಂದಗೋಕುಲ ಸೀರಿಯಲ್ಗೆ ಯಾರ್ದೂ ದೃಷ್ಟಿ ಬೀಳದೇ ಇರಲಿ, ಹಾಗೆ ನಿಮ್ಮ ಸಪೋರ್ಟ್ ಯಾವಾಗೂ ಇರಲಿ.
ಹ್ಞೂ
ಸೊ ಯಾ, ಈಗ ದೀಪಾವಳಿ ಹಬ್ಬ ಅಲ್ವಾ, ಸೊ ನಾನು ಒಂದೇ ಒಂದೇನೋ ಒಂದು ಕ್ವೆಶನ್ಸ್ ಕೇಳ್ತಾ ಹೋಗ್ತೀನಿ.
ಹ್ಞೂ. ಓಕೆ.
ದೀಪಾವಳಿ ಹಬ್ಬದಲ್ಲಿ ಪಟಾಕಿ ಹೊಡೆಯೋದು ನಿಮಗೆಲ್ಲ ಗೊತ್ತೇ ಇದೆ ಅಲ್ವಾ? ಸೊ ಒಂದೊಂದು ಪಟಾಕಿ ಹೆಸರು ಹೇಳ್ತಾ ಹೋಗ್ತೀನಿ, ಆ ಪಟಾಕಿನ ಒಬ್ರಿಗೆ ಕಂಪೇರ್ ಮಾಡ್ತಾ ಹೋಗ್ಬೇಕು, ಓಕೆನಾ?
ಹಾಂ. ಓಕೆ, ಡನ್.
ನಮ್ಮ ನಂದಗೋಕುಲದಲ್ಲಿ ಯಾವ ಪಟಾಕಿಗೆ ಸೂಟ್, ಯಾರು ಆ ಪಟಾಕಿಗೆ ಸೂಟ್ ಆಗ್ತಾರೆ ಅಂತ.
ಓಕೆ.
ಸೊ ಫಸ್ಟ್ ಪಟಾಕಿ ಬಂದ್ಬಿಟ್ಟು ಸರ ಪಟಾಕಿ ನಮ್ಮ ಸೆಟ್ಟಲ್ಲಿ ಯಾರು?
ಸರ ಪಟಾಕಿ ಪಟ್ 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 ಅಂತ ಮಾತಾಡ್ತಾ ಇರೋದು. ಅಂದರೆ ಹಂಗೆ ಸರ ಪಟಾಕಿ ಅಂದ್ರೆ ತುಂಬ ಜನ ಇದ್ದಾರೆ. ಒಂದು ನೀವು, ನಾನು, ಮೇಯ್ನಾಗಿ ನಮ್ಮನ್ನೆಲ್ಲರನ್ನೂ ಬಿಟ್ಬಿಟ್ಟು ಗಿರಿಜಮ್ಮ.
ಆ್ಯಕ್ಚುಲಿ ಇದನ್ನ ನಾನು ನಿಜ ಒಪ್ಕೋತೀನಿ. ಯಾಕೆ ಅಂದರೆ ಅವರು ಗಿರಿಜಾ ಆಗಿ ಎಷ್ಟು ನೀವು ಕ್ಯಾಮ್ರಾ ಮುಂದೆ ಸೋಬರ್ ಆಗಿ ನೋಡ್ತೀರಾ ಅಂದ್ರೆ ಏನ್ರೀ ಹಂಗೆ, ಆದ್ರೆ ಚಾನ್ಸೇ ಇಲ್ಲ.
ಹ್ಞೂ. ಹಿಂಗೆ ಅಯ್ಯೋ ಅಯ್ಯೋ ರೀ ಅಂತ ಅಂದ್ಕೊಳ್ತಾರೆ, ಆದರೆ ಹಂಗಿರಲ್ಲ. <chuckles> ಕಟ್ ಅಂದ ತಕ್ಷಣ ಬಡ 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 ಆಮೇಲೆ
ಅವ್ರು ಹಿಂಗೆ ಮಡ ಪಟ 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 ಮಾತಾಡ್ತಾರೆ. ನಾ ಯಾವಾಗೂ ನಾವು ಯಾವಾಗೂ ಡೈರೆಕ್ಟರ್ ಹತ್ರ ಬೈಸ್ಕೊತಾ ಇರ್ತೀವಿ, ನಿಮ್ಮ ಅತ್ತೆ ಜೊತೆ ನೀವು ಮಾತಾಡಬೇಡಿ ಮೇಡಮ್, ನಿಮ್ಮನ್ನು ಹಾಳು ಮಾಡ್ತಾರೆ, ಎಷ್ಟು ಮಾತಾಡ್ತಾರೆ ನೋಡಿ ಅಂತ. ಹಾಗೇನೆ ಆ್ಯಕ್ಚುಲಿ ಅವ್ರು ನಿಮಗೆ ಸಿಕ್ಕಿದ್ರಲ್ವ ನನಗೆ ಗೊತ್ತಿಲ್ಲ, ಅವ್ರ ಜೊತೆ ನಾನು ಏನಾದ್ರು ಕೂತ್ಕೊಂಡ್ಬಿಟ್ರೆ ಮಾತ್ರ ನಾನ್ ಸ್ಟಾಪ್ ಮಾತು. ಗಾಸಿಪ್ ಗಿರಿಜಾ ಅಂತಾನೆ ಹೆಸರಿಟ್ಟಿದೀವಿ ನಾವು ಸೆಟ್ಟಲ್ಲಿ ಅವ್ರಿಗೆ.
ಆದರೆ ಒಂದು ಸ್ಪೆಷಾಲಿಟಿ ಏನಂದರೆ, ಈಗ ಸೆಟ್ಟಲ್ಲಿ ಈಗ ಶಾರ್ಟ್ ಹೇಳ್ಬೇಕಾದ್ರೆ ಅವರು ಎಕ್ಸ್ಪ್ಲೇನ್ ಮಾಡುವಾಗ ಇವ್ರು ಮಾತಾಡ್ತಾ ಇರ್ತಾರೆ, ನಾವು ಇವ್ರ ಜೊತೆ ಮಾತಾಡ್ತಾ ಇರ್ತೀವಿ. ಆದರೆ ಅವರು ಶಾರ್ಟ್ ರೆಡಿ ಅನ್ನೋಷ್ಟ್ರಲ್ಲಿ ಇವ್ರು ಪಕ್ಕ ಫುಲ್ ಪರ್ಫೆಕ್ಟಾಗಿ ಇದು ಶಾರ್ಟಿಗೆ ರೆಡಿ ಆಗಿರ್ತಾರೆ. ನಾವು ಮಾತ್ರ ಏನೂ ಗೊತ್ತಿಲ್ಲದೆ ಥರ ಇರ್ತೀವಿ.
ಹೌದು, ಡೈಲಾಗ್ ಹೇಳ್ತಾ ಇರ್ತಾರೆ ಗಿರಿಜಮ್ಮಂದು, ಆದರೂ ಅವ್ರು ನಮ್ಮ ಜೊತೆ ಮಾತಾಡ್ತಾ ಇರ್ತಾರೆ.
ನಾವು
ರೆಡಿ ಟೇಕ್ ಅಂದ್ರೆ ಡೈಲಾಗ್ಸ್ ಹೇಳಿರ್ತಾರೆ, ನಾವು ಮಾತ್ರ ಮಿಕಾಸ್ ಥರ ನಿಂತಿರ್ತೀವಿ ಆ ಥರ ಅದು. ಸೊ ಅವ್ರಿಗೆ ನಾನು ಒಪ್ಕೊತೀನಿ ಅವ್ರು ಸರಪಟಾಕಿ ಅಂತ.
ಎಸ್.
ಸೊ ಎಸ್, ನೆಕ್ಸ್ಟು ರಾಕೆಟ್ ಯಾರು?
ರಾಕೆ
ಸುಯ್ ಅಂತ ಮೇಲಕ್ಕೆ ಹೋಗಿ ಬೀಳತ್ತೆ, ಬೀಳೋದೆಲ್ಲ ಸುಯ್ ಅಂತ ಮೇಲಕ್ಕೆ ಹೋಗೋದು.
ವಲ್ಲಭನೇ ಸುಮ್ಮನೆ ಯಾವ್ಯಾವ ಡೈರೆಕ್ಷನಲ್ಲಿ ಹೋಗಿ ಹೋಗಿ ನನ್ನ ಹತ್ರ ಜಗಳ ಮಾಡ್ತಾ ಇರ್ತಾರೆ.
ಅಬ್ಬಾ, ಇದು ನಾನು ಗೊತ್ತಿಲ್ಲ ನನಗೆ ಯಾರು ಅಂತ.
ಹ್ಞೂ.
ಫ್ಲವರ್ ಪಾಟ್ ಯಾರು? ಹೂಕುಂಡ, ಫ್ಲವರ್ ಪಾಟ್
ನೀವೇ ಕ್ಯೂಟ್.
ನಾನೇ. ಅದು ಅವಾಗ ಅವಾಗ ಟುಸ್ ಆಗುತ್ತೆ, ಹಾಗಂತ ನಾನು ಟುಸ್ಸಲ್ಲ, ನಾನು ಯಾವಾಗ ಸಿಡಿತಾ ಇರೋವಂಥದ್ದು.
ಹಾಂ, ಅದೇ ಒಂದೊಂದ್ಸಲಿ ಬ್ಲ್ಯಾಸ್ಟು ಆಗುತ್ತೆ.
ಅಂದರೆ ಮೀನ್ಸ್ ಫ್ಲವರ್ ಪಾಟ್ ಫುಲ್ ಬ್ಯೂಟಿಫುಲ್ ಆಗಿ ಹರಡುತ್ತಲ್ಲ.
ಅದೇ ಒಂದೊಂದ್ಸಲಿ ಬ್ಲ್ಯಾಸ್ಟು ಆಗ್ತಾ ಇರುತ್ತೆ. ಹಂಗೆ ಸೂರ್ಯಕಾಂತ್ ಹತ್ರ ಹಿಂಗೆ ಹೋಗೋದು, ಚಂದ್ರಕಾಂತ್ ಹತ್ರ ಹಿಂಗೆ ಹೋಗೋದು, ಅದೇ.
ಹ್ಞೂ ಹ್ಞೂ ಹಂಗ.
ಸೊ ಫ್ಲವರ್ ಪಾಟ್ ಇವರು.
ಓಕೆ, ಸುಸುರ್ಬತ್ತಿ ಯಾರು?
ಹ್ಞೂ. ಸುಸುರ್ಬತ್ತಿ KP
okay, KP ಅಂದರೆ ನಮ್ಮ ಕೃಷ್ಣಪ್ರಿಯ ರಕ್ಷಾ ಸುಸುರ್ಬತ್ತಿ.
ರಕ್ಷಾ. ಯಾ.
ಹೌದು, ಆ ಸುಸುರ್ಬತ್ತಿದು ಒಂದು ಸ್ಪೆಷಾಲಿಟಿ ಏನು ಗೊತ್ತಾ?
ಹ್ಞೂ. ಎಲ್ಲರಿಗೂ ಫೇವ್ರೆಟು.
ಎಲ್ಲರಿಗೂ ಫೇವ್ರೆಟ್ ಒಂದು, ಆದರೆ ಎಲ್ಲ ಪಟಾಕಿನೂ ಸುಸುರ್ಬತ್ತಿಲೇ ಹಚ್ಚೋದಲ್ವಾ, ಹಾಗೆ ಅವಳು ಎಲ್ಲ ಕಡೆನೂ ಹಚ್ಕೊಂಡ್ಬಿಡ್ತಾಳೆ, ಮೆತ್ತ ಮೆತ್ತೆ ಗೊತ್ತೇ ಆಗಲ್ಲ.
ಹ್ಞೂ. ಹಾಂ, ಡೌರಾಣಿ.
ಸೊ ಅದಾದಮೇಲೆ ಆಟೋ ಬಾಂಬ್ ಯಾರು?
ಆಟೋ ಮಾಮ್ ಆ್ಯಕ್ಚುಲಿ ನಾನು ನಿಮಗೆ ಹೇಳೋಣ ಅಂತ ಇದ್ದೆ.
ಹಾಂ, ನಾನೆಲ್ಲ ಬಾಂಬ್ ಇಟ್ಟಿದ್ದೀನಿ.
ಅದೇ ಯಾವಾಗಲೂ ಎಲ್ಲಿ ಎಲ್ಲಿ ಬಾಂಬ್ ಇಟ್ಟಿರ್ತೀರ ಅಂತ ಗೊತ್ತಾಗಲ್ಲ. ಅತ್ತೆ ಹಿಂಗೆ ಏನಾರು ಅತ್ತೆ ಪಾಪ ಪ್ರೀತಿ ಮುದ್ದಿನ ಸೊಸೆ ಅಂತ ಏನೋ ಹೇಳಿರ್ತಾರೆ, ಅಲ್ಲಿ ನೋಡಿದ್ರೆ ಬಾಂಬ್ ಬ್ಲಾಸ್ಟ್ ಆಗೋಗಿರುತ್ತೆ.
ಅದು ನಾನು ಮಾಡೋದಲ್ಲ ಆ್ಯಕ್ಚುಲಿ, ಇವ್ರ ಮದುವೆ ಆಗೋಕ್ಕೂ ಕಾರಣ ನಾನು ಅಲ್ವೇ ಅಲ್ಲ. ನಾನು ಪಾಪ ವಲ್ಲಭನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ, ಆದರೆ ಅತ್ತೆನೇ ಮಾಡಿಸಿದ್ದು. ಆದರೆ ಅತ್ತೆಗೆ ಇವಾಗ ನಾನು ಒಂಥರ ಬಾಲ ಥರ ಸಿಗಾಕೊಂಡಿದ್ದೀನಿ.
ಹಾಂ, ಆ್ಯಂಡ್ ಕೆಲವೊಂದ್ಸಲಿ ನಾನು ಅಷ್ಟೇ, ಏನೇ ಆಗೋಕ್ಕೆ ಕಾರಣ ನಾನೇ, ಜಗಳ ಎರಡು ಮನೆ ಜಗಳ ನಾನೇ.
ಇವಳು ಬಾಂಬ್, ಇವಳಿಗೆ ಇವಳು ಬಾಂಬ್ ಅನ್ಕೊತಾ ಇದ್ದಾಳೆ.
ಹ್ಞೂ
ಸೊ ಯಾ, ಅದ್ರದ್ದಾದ್ಮೇಲೆ ನೆಕ್ಸ್ಟು ಈ ಭೂಚಕ್ರ ಬರುತ್ತಲ್ಲ, ಭೂಚಕ್ರ ಗೊತ್ತಾ, ರೌಂಡಿಗೆ ತಿರ್ಕೊಂಡು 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 ಯಾರು?
ಹ್ಞೂ ಹ್ಞೂ. ಅದು ಸುಂದು ಚಿಕ್ಕಪ್ಪ. ನೀವು ಒಂದು ಸೀನಲ್ಲಿ ನೋಡಿರ್ತೀರ ಅನ್ಸುತ್ತೆ, ಅಂತ ತಿರುಗ್ತಾ ಇರ್ತಾರೆ ಸುಂದು ಚಿಕ್ಕಪ್ಪ.
<laughs> ಕರೆಕ್ಟ್, ಸುಂದ್ರ ಚಿಕ್ಕಪ್ಪನೇ. ಹೌದು, ಈ ಕಡೆ ಮನೇಲಿ ಸುತ್ಕೊಂಡು ಆ ಕಡೆ ಮನೇಲಿ ಸುತ್ಕೊಂಡು ಫುಲ್ ಆ ಕಡೆ ವಿಷಯ ಈ ಕಡೆ, ಈ ಕಡೆ ವಿಷಯ ಆ ಕಡೆಗೆ ತಂದು ಹಾಕೋದು ನಮ್ಮ ಸುಂದರ ಚಿಕ್ಕಪ್ಪನೇ.
ಹ್ಞೂ.
ಸೊ ಅಗ್ರಿ. ಸೊ ಇದು ಸಾಕು ದೀಪಾವಳಿ ಹಬ್ಬ. ನಿಮಗೆ ದೀಪಾವಳಿ ಹಬ್ಬ ನಮ್ಮ ನಂದಗೋಕುಲ ಸೆಟ್ಟಲ್ಲಿ ಹೇಗೆ ಅನ್ನಿಸ್ತಾ ಇದೆ ಈಗ ಶೂಟ್ ಮಾಡ್ತಾ ಇರೋದಕ್ಕೆ?
ಖುಷಿ ಆಗ್ತಿದೆ. ಅಲ್ಲಿ ಮದುವೆ ಆಗಿಬಿಟ್ಟಿದೆ, ನನ್ನ ಲೈಫಲ್ಲಿ ಫಸ್ಟ್ ಮ್ಯಾರೇಜ್ ಇದು.
<laughs> ಲೈಫಲ್ಲಿ ಫಸ್ಟ್ ಮ್ಯಾರೇಜ್ ಇದು. Okay, real marriage.
ಅದೇ ಆಬ್ವಿಯಸ್ಲಿ. ನಿಮ್ದು ಎಷ್ಟಾಗಿದೆ ಈಗ?
ನಂದು ರಿಯಲ್ ಮ್ಯಾರೇಜ್ ಇದು ನಾಲ್ಕನೇದು.
ನೋಡಿ, ಸೊ ಅದೇ ಫಸ್ಟ್ ಮ್ಯಾರೇಜ್ದು ಫಸ್ಟ್ ದೀಪಾವಳಿ. ಖುಷಿ ಆಗ್ತಿದೆ.
ಸೊ ಯಾ,
ಮತ್ತು ಸ್ವಲ್ಪ ಹಾಗೆ ಕಿರಿಕಿರಿ ಮಾಡಿಕೊಂಡು ವಲ್ಲಭನ ಹತ್ರ, ಇಲ್ಲಿ ಮನೆ ಮದುವೆ ಆಗಿ ಬಂದಮೇಲೂ ಜಗಳ ಮಾಡಿಕೊಂಡು, ಕೆಲವೊಂದು ಕಡೆ ಅಪ್ಪ ಅಮ್ಮನ ಮಾತಾಡ್ಸೋಕೆ ಆಗ್ತಿರ್ಲಿಲ್ಲ, ಆಗ್ತಾಯಿಲ್ಲ. ಇಷ್ಟು ವರ್ಷ ಅವ್ರ ಜೊತೆ ಸೆಲೆಬ್ರೇಟ್ ಮಾಡ್ತಾಯಿದ್ದೆ, ಇವಾಗ ಅಂದರೆ ಅಮೂಲ್ಯ ಕ್ಯಾರೆಕ್ಟರಿಗೆ ಆ್ಯಂಡ್ ಊರ್ಜಿತ ಹಂಗೆ ಆಬ್ವಿಯಸ್ಲಿ ರಜೆ ಕೊಡ್ತಾಯಿಲ್ಲ, <laughs> ಮನೆಗೆ ಹೋಗೋಕ್ಕಾಗ್ತಿಲ್ಲ, ದೀಪಾವಳಿ ಸೆಲೆಬ್ರೇಟ್ ಮಾಡೋಕ್ಕಾಗ್ತಾಯಿಲ್ಲ, ಅದೊಂದು ಅಷ್ಟೇ.
ಹೌದು. ಸೊ ಎಸ್,
ನಿಮಗೆ ಹೆಂಗೆ ಅನಿಸ್ತಾ ಇದೆ?
ನನಗೆ ಒಂಥರ ಚೆನ್ನಾಗಿದೆ. ಎಲ್ಲರೂ ಜೊತೆಗೆ ನಾವು ಆಲ್ಮೋಸ್ಟ್ 70-80% ಸೆಟ್ಟಲ್ಲೇ ಇರ್ತೀವಿ ನಂದಗೋಕುಲದಲ್ಲಿ. ಮನೆಯೇ ಮರ್ತ್ಬಿಟ್ಟಿರ್ತೀವಿ. ನನ್ನ ಗಂಡನ ಮರ್ತ್ಬಿಟ್ಟಿದ್ದೀನಿ ನಾನು, ಒರಿಜಿನಲ್ ಗಂಡನ್ನ. ಇಲ್ಲೇ ಸೆಟ್ಟಲ್ಲೇ ಆಗುತ್ತೆ ಹಬ್ಬ ಎಲ್ಲನೂ. ಸೊ ಇಲ್ಲಿ ಬಂದಾಗ ಫುಲ್ ಇಲ್ಲೇ ಇನ್ವಾಲ್ವ್ ಆಗಿ ಮನೆಗೆ ಹೋದಾಗೂ ನಾನು ಇದ್ರ ಬಗ್ಗೆನೇ ಮಾತಾಡ್ತಿರ್ತೀನಿ. ಕಂಪ್ಲೀಟಾಗಿ ನನ್ನ ಲೈಫ್ ಹೆಂಗಾಗಿದೆ ಅಂದರೆ ನಂದಗೋಕುಲ.
ಒಂದ್ಸಲಿ ಹಿಂಗೆ ಒಂದೊಂದು ಹೇಳ್ತೀನಿ, ನಾವಿಬ್ಬರು ಲೈಕ್ ಹತ್ರನೇ ಇರೋದ, ಸೊ ಒಟ್ಟಿಗೆ ಹೋಗ್ತಾ ಇದ್ವಾ. ಅವಾಗ ಡೈರೆಕ್ಟರ್ ಸರ್ ಪಕ್ಕದಲ್ಲಿ ಪಾಸ್ ಆಗ್ತಿದ್ದಾರೆ, ಅವರು ಏನು ಮಾತಾಡ್ತಿದ್ದಾರೆ, ಅಲ್ಲೂ ನಾವು ಸೆಟ್ ಬಗ್ಗೆನೇ ಮಾತಾಡ್ತಾ ಇದ್ವಿ.
ಅಲ್ಲೂ ಮಾತಾಡ್ಕೊಂಡು ಹೋಗ್ತಿದ್ದೀರಲ್ಲ ಅನ್ನೋ ಥರ. ಸೊ ಯಾ,
ಸೊ ಹಾಗೆ ಫುಲ್ 70% ಅಲ್ಲ, 90% it's all about Nandagokula.
ಹಾಗೆ ಆಗಿದೆ ಲೈಫು. ಸೊ ಯಾ, ದೀಪಾವಳಿ ಹಬ್ಬ ಅಂದರೆ ನಿನಗೇನು ನೆನಪಾಗುತ್ತೆ?
ಏನು ನೆನಪಾಗುತ್ತೆ? ಪಟಾಕಿ ಹೊಡೆಯೋದು, ಮನೇಲಿ ಅಂದರೆ ಸೆಲೆಬ್ರೇಟ್ ಮಾಡೋದು.
ಹ್ಞೂ ಹ್ಞೂ
ಆಮೇಲೆ ಆ್ಯಕ್ಚುಲಿ ಊರಲ್ಲೆಲ್ಲ ಗೋಪೂಜೆ ಮಾಡ್ತೀವಿ, ಆಮೇಲೆ ಬಾವಿ ಪೂಜೆ ಮಾಡ್ತೀವಿ, ಆಮೇಲೆ ಮನೆ ಸುತ್ತ ದೀಪ ಹಚ್ತೀವಿ, ಪಟಾಕಿ ಹೊಡಿತೀವಿ. ಸೊ ಮೇಯ್ನಾಗಿ ನಾನು ಅಂದರೆ ಮ್ಯಾಂಗ್ಳೂರಿಯನ್ ಆಗಿರೋದ್ರಿಂದ ನಮಗೆ ಜಾಸ್ತಿ ಲೈಕ್ ದೊಡ್ಡ ಹಬ್ಬ.
ದೊಡ್ಡ ಹಬ್ಬ. ಸೊ ನನಗೆ ದೀಪಾವಳಿ ಹಬ್ಬ ಅಂತಂದರೆ ದೀಪಗಳನ್ನ ಜೋಡಿಸೋದು, ರಾತ್ರಿ ಆದರೆ ದೀಪದ ಜೊತೆ ಪೋಸ್ ಕೊಡೋದು, ಇದೆಲ್ಲ ಫೋಟೋಸ್ ತಗೊಳ್ಳೋದು, ಪಟಾಕಿ ಹೊಡೆಯೋದು, ಇದಿಷ್ಟೇ.
ಫೋಟೋಸ್ ತಗೊಳೋದು.
ಲಕ್ಷ್ಮೀ ಪೂಜೆ ಮಾಡೋದು. ಸೊ ಯಾ, ಹಾಯ್, ಇಲ್ಲಿ ನೋಡಿ ವಲ್ಲಭ.
ಏನು ಲೇಡೀಸ್ ಫುಲ್ಲು ಬ್ಯುಸಿ ಆಗಿದ್ದೀರಾ?
ಹಾಯ್.
ಸೊ ಎಲ್ರಿಗೂ ನಮಸ್ತೆ. ದೀಪಾವಳಿ ಹಬ್ಬದ ಶುಭಾಶಯಗಳು. ಹಾಗೆ ನಂದಗೋಕುಲ 100 ಎಪಿಸೋಡ್ಸ್ ಹೋಗಿದೆ, ನಿಮಗೆ thanks ಹೇಳಬೇಕು. 100 ಎಪಿಸೋಡ್ಸ್ ನೀವು ನಮ್ಮನ್ನು ಕರ್ಕೊಂಬಂದಿರೋದು, ಇಷ್ಟು ಪ್ರೀತಿ ಕೊಟ್ಟು ಆ್ಯಂಡ್ ಇಷ್ಟು ರೆಸ್ಪಾನ್ಸ್ ಕೊಟ್ಟು ತುಂಬಾ ಖುಷಿ ಆಗ್ತಾದೆ. ಹೀಗೆ 100 ಅಲ್ಲ 1000 ಹೋಗೋ ತನಕ ಹೀಗೆ ಟಾಪಲ್ಲಿ ಇಟ್ಟಿರಲಿ ನಮ್ಮನ್ನ.
ಎಸ್, ಹಾಗೆ ಈಗ ಸೀರಿಯಲ್ ಬಗ್ಗೆ ಕೇಳೋದಾದರೆ, ನೀವಿಬ್ಬರಿಗೂ ಆಗ್ತಾನೆ ಇರಲಿಲ್ಲ. ಈಗ ಅಮ್ಮನ ಮಾತು ಕೇಳಿ ಅಮ್ಮಂಗೆ ಪ್ರಾಮಿಸ್ ಮಾಡಿ ಮದುವೆ ಆಗ್ಬಿಟ್ಟಿದ್ದೀರಾ. ಈಗ ಏನು ಅನಿಸ್ತದೆ ನಿಮ್ಮ ಮನಸ್ಸಲ್ಲಿ, ಏನು ನಡೀತಾ ಇದೆ?
ಏನು ಅನಿಸ್ಬೇಕು? ಇಷ್ಟ ಇಲ್ದಿರೋ ಹುಡುಗಿ ಜೊತೆ ಮದುವೆ ಆದರೆ ಏನು ಅನಿಸುತ್ತೆ? ಹಂಗೆ ಅನಿಸುತ್ತೆ. ಇಷ್ಟ ಇಲ್ದಿರೋ ಹುಡುಗನ ಜೊತೆ ಮದುವೆ ಆದರೆ ಹಂಗೆ ಅನಿಸುತ್ತೆ, ಇವ್ರಿಗೂ ಹಂಗೆ ಅನಿಸುತ್ತೆ. ಸೊ ಅಪ್ಪ ಅಮ್ಮನ ಪ್ರೆಷರಿಂದ ನಾವು ಅಪ್ಪ ಅಮ್ಮನ ಮಾನ ಮರ್ಯಾದೆ ಘನತೆ ಗೌರವ ಉಳ್ಸೋಕ್ಕೆ ಅಂತ ಅಂದ್ಕೊಂಡು ಮದುವೆ ಆಗ್ಬಿಟ್ಟಿದ್ವಿ. ಲವ್ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. Because ಯಾಕೆ ಅಂದರೆ ನಮ್ಮ ಅಪ್ಪ ಅಮ್ಮಂದಿರು ರಿಯಲ್ ಲೈಫಲ್ಲಿ ಯಾರೂ ಲವ್ವಲ್ಲಿ ಬಿದ್ದು ಆಮೇಲೆ ಮದುವೆ ಆಗಿಲ್ಲ. ಅರೇಂಜ್ ಮ್ಯಾರೇಜ್ ಆಗಿಬಿಟ್ಟು ಮದುವೆ ಆಗಿ ಆಮೇಲೆ ಲವ್ವಲ್ಲಿ ಬಿದ್ದು ಸಂಸಾರ ಸಾಗಿಸ್ಕೊಂಡು ನಮ್ಮನ್ನೆಲ್ಲ ಉಳ್ಸ್ಕೊಂಡು ನಾವೆಲ್ಲ ಇಲ್ಲಿ ಬಂದಿದ್ದೀವಿ.
ಕರೆಕ್ಟ್ ಕರೆಕ್ಟ್, ರಿಯಲ್ ಅಪ್ಪ ಅಮ್ಮ, ಹೌದು.
ಸೊ ಯಾವಾಗ ಲವ್ ಆಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಹುಷಾರಾಗಿರ್ಬೇಕು ಲವ್ವಿಂದ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
<laughs> ಮತ್ತೆ ಹೇಳಿ, ನಮ್ಮ ಸೆಟ್ ಬಗ್ಗೆ ಹೇಳಿ, ನಮ್ಮ ಆರ್ಟಿಸ್ಟ್ಗಳ ಬಗ್ಗೆ ಹೇಳಿ. ದೀಪಾವಳಿ ಹಬ್ಬ ಇವತ್ತು ಸೆಟ್ಟಲ್ಲಿ ಆಗ್ತಾ ಇದೆ, ಲೈಕ್ ಸೆಲೆಬ್ರೇಟ್ ಮಾಡ್ತಾ ಇದ್ವಿ ಗಿರಿಜಾ ಸ್ಟೋರ್ಸಲ್ಲಿ, ಅದ್ರ ಬಗ್ಗೆ ಹೇಳಿ.
ಸೊ ಪ್ರತಿಯೊಂದು ಹಬ್ಬ ಬರಬೇಕಾದ್ರೂ ನಾವು ಶೂಟಿಂಗ್ ಮುಂಚೆನೇ ಮಾಡೋದ್ರಿಂದ ಎಲ್ಲ ಹಬ್ಬನೂ ಮುಂಚೆನೇ ಎಕ್ಸ್ಪೀರಿಯನ್ಸ್ ಮಾಡಿಬಿಟ್ಟಿರ್ತೀವಿ.
ಆ ಕಡೆ ತಿರುಗಿ.
ಅದು ರಿಯಲ್ ಲೈಫಲ್ಲಿ ರಜಾ ಕೊಟ್ಟಾಗ ನಾವು ಮನೇಲಿ ಸೆಲೆಬ್ರೇಟ್ ಮಾಡಬೇಕಾದ್ರೆ ಎಲ್ಲೋ ಒಂದು ಕಡೆ ಮಾಡಿಬಿಟ್ಟಿದೀವಲ್ಲ ಅನ್ನೋ ಒಂದು ಫೀಲಿಂಗ್ ಇರುತ್ತೆ. ಇವಾಗ ಒಂದು ವಾರದಿಂದ ಮಾಡಿದ್ವಲ್ಲ ಅಂತ.
ಹೌದು, ಹಬ್ಬ
ಆ್ಯಂಡ್ ಸೆಟ್ಟಲ್ಲೂ ಅದೇ ಥರ ಒಂದು ಒಳ್ಳೆ ವಾತಾವರಣದಿಂದ ಪ್ರತಿ ಹಬ್ಬನೂ ತುಂಬ ಚೆನ್ನಾಗಿ ಶೂಟಿಂಗು ಹಾಗೂ ಆಚರಿಸ್ಕೊಂಡೇ ಬಂದಿದ್ದೀವಿ ನಾವು. ಆ್ಯಂಡ್ ಸೆಟ್ಟಲ್ಲಿ yes, it feels like family. ಎಲ್ಲರೂ ಒಂದು ಟೆಕ್ನಿಷಿಯನ್ಸ್ ಆಗಿರ್ಬೋದು,
ಎಲ್ಲ ನಾನೇ ಹೇಳ್ಕೊಟ್ಟಂಗಿದೆ ಅಲ್ಲ?
ಹಬ್ಬ ಹೌದು, ಮಾತಾಡೋದು
ಸೊ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಆರ್ಟಿಸ್ಟ್ಗಳಾಗಿರ್ಬೋದು, ಲೈಕ್ ನಾವು ನಂದಗೋಕುಲಲ್ಲಿ ಆರ್ಟಿಸ್ಟ್ ಬಾಂಡಿಂಗ್ ಏನಿದೆ ಅದಕ್ಕೂ ಮೀರಿದ ಬಾಂಡಿಂಗು ನಮ್ಮ ಎಲ್ಲ ಆರ್ಟಿಸ್ಟ್ಗಳಲ್ಲಿ ಟೆಕ್ನಿಷಿಯನ್ಸ್ಗಳಲ್ಲಿದೆ.
ಹೊರಗೆ
ಅದಕ್ಕೆ ಆ ಒಂದು ಕೆಮಿಸ್ಟ್ರಿ ಎಲ್ಲರ ಜೊತೆ ಎಲ್ಲರ ಕೆಮಿಸ್ಟ್ರಿನೂ ಎಲ್ಲರದು ಚೆನ್ನಾಗಿ ವರ್ಕ್ ಆಗ್ತಾ ಇದೆ.
ವರ್ಕ್
And yes, good set.
Thank you. ಹಾಗೆ ಇನ್ನೊಂದು ಲಾಸ್ಟ್ ಏನಂದ್ರೆ, ಇವಾಗ ನಾನು ಈಗಷ್ಟೇ ಅಮೂಲ್ಯಂಗೆಲ್ಲ ಕೇಳ್ಕೊಂಬಂದೆ, ಈಗ ದೀಪಾವಳಿ ಹಬ್ಬ ಆಗಿರೋದ್ರಿಂದ ನಾನು ಒಂದಷ್ಟು ಪಟಾಕಿಗಳ ಹೆಸರು ಹೇಳ್ತಾ ಹೋಗ್ತೀನಿ, ಅದನ್ನ ಕಂಪೇರ್ ಮಾಡ್ತಾ ಹೋಗ್ಬೇಕು ನಮ್ಮ ಸೆಟ್ಟಲ್ಲಿ, ಆಯ್ತಾ?
ಹೌದಾ?
ಸೂರ್ಯಕಾಂತ್ ಫ್ಯಾಮಿಲಿಲಾದ್ರೂ ಕಂಪೇರ್ ಮಾಡ್ಬೋದು, ಸೊ ನಂದಕುಮಾರ್ ಮನೇಲಾದ್ರೂ ಆಗ್ಬೋದು, ನಂದಗೋಕುಲದಲ್ಲಿ ನಾನೊಂದಷ್ಟು ಪಟಾಕಿಗಳು ಹೇಳ್ತೀನಿ,
ಟೋಟಲ್ ನಂದಗೋಕುಲ.
ಓಕೆ, ಹೇಳಿ.
ಕಂಪೇರ್, ಓಕೆನಾ? ಸರ ಪಟಾಕಿ ಯಾರು?
ಸರ ಪಟಾಕಿ ಆ್ಯಕ್ಚುಲಿ ನೀವೇ ಹೇಳ್ಬೋದು.
ನಾನಾ?
ಹಾಂ, ಪಟ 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 ಅಂತ ಮಾತಾಡ್ತಾ ಇರ್ತೀರಾ.
ಇವ್ರು ನಿಮ್ಮೊಬ್ರದೇ ಡಿಫ್ರೆಂಟ್ ಆನ್ಸರ್ ಬಂದಿದ್ದು. ಆ್ಯಕ್ಚುಲಿ ಗಿರಿಜಮ್ಮ ಅಂತ ಮಾತಾಡ್ತಿದ್ದಿದ್ದು, ಬಟ್ ನೈಸ್.
ಓಕೆ, ಅವರು ಲಾರ್ಜ್ ಸರ ಪಟಾಕಿ.
<laughs> ದೊಡ್ಡ ಸರ ಪಟಾಕಿ. ಹಾಂ, ಓಕೆ ಓಕೆ.
ಕೊನೆಗೆ ಅವರು ಒಪ್ಕೊಂಡ್ರು.
ಹಾಂ,
ಆಮೇಲೆ ನೆಕ್ಸ್ಟು ಬಾಂಬ್ ಯಾರು? Auto bomb.
Bomb ಅಪ್ಪ ಅಂತ ಹೇಳ್ಬೋದು, ಆಟಮ್ ಬಾಂಬು.
Oh super.
ಹೆವಿ ಜಾಸ್ತಿ ಸೌಂಡು ಅದಕ್ಕೆ.
ಫ್ಲವರ್ ಪಾಟ್ ಯಾರು?
ಫ್ಲವರ್ ಪಾಟು ನಮ್ಮಮ್ಮ ಅಂತ ಹೇಳ್ತೀನಿ, because she is beautiful.
Colourful. Okay. ಹೂಕುಂಡ ಅಂದ್ರೆ ಮೀನ್ಸ್ ಇದು ತಿರುಗಿ
ಇದು ಚಕ್ರ.
Krishna Chakra,
ತಿರುಗಿ ಕೃಷ್ಣ. ಓ, ಅದು ನಾನು ಕೃಷ್ಣ ಚಕ್ರ.
ಅದೇ
ಓಕೆ.
ಅದೇ ಅದು ನೋಡೋಕೆ ಇಷ್ಟೇ ಇಷ್ಟಿರುತ್ತೆ, ಹೆವಿ ಫೈರು ಅಂತಾರಲ್ಲ ಅದು ಇವ್ರನ್ನೇ. ಸುಮ್ಮನೆ ತಿರುಗ್ತಾ ಇರ್ತಲ್ಲ ಹಿಂಗೆ. ಶೂಟಿಂಗಲ್ಲೂ ಅಷ್ಟೇ, ಏಯ್ ಅಂತ ಹಿಂಗೆ ಬಂದ್ಬಿಡೋದು ಹಿಂಗೆ, ಏಯ್ ಅಂತ ಹಿಂಗೆ ಬರೋದು, ಏಯ್ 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 ಅನ್ಕೊಂಡು ಕ್ಯಾಮ್ರಾ ಮುಂದೆನೇ ಹೋಗ್ಬಿಟ್ಟು ಕ್ಯಾಮ್ರಾಗೇನೆ ಏಯ್ ಅನ್ನೋದು ಹಿಂಗೆ.
ಅವಳು ನೋಡೋದು.
ಸೊ ಎಸ್,
ಓಕೆ. ಸುಸುರ್ ಬತ್ತಿ ಯಾರು?
ಸುಸುರ್ ಬತ್ತಿ ಕೇಶವ ಡಬ್ಬನಲ್ಲ, ಉರಿತಾ ಇರ್ತಾನೆ ಅಷ್ಟೇ.
ಓ ಹಾ, ಅಷ್ಟೇ. ಬಟ್ ಸುಸುರ್ ಬತ್ತಿಲಿ ಎಲ್ಲ ಕಡೆ ಎಲ್ಲ ಸುಸುರ್ ಬತ್ತಿಯಿಂದ ಎಲ್ಲ ಪಟಾಕಿನೂ ಹಚ್ಬೋದು.
ಅದೇ ಕ್ಯೂಟ್. ಅದೇ ಕೇತಿ.
ಹೌದು, ಇವಾಗ ನಿಮ್ಮನ್ನೇ ಹಚ್ಕೊಂಡು ಮದ್ವೆನೇ ಆಗೋಗಿದಾರಲ್ಲ ಇವಾಗ.
ಓ, ಇವ್ರು ಬೇರೆ ಇದರಿಂದ. ಓಕೆ, ಓ ನೈಸ್. ಆಮೇಲೆ ಇನ್ನೇನು ಹೇಳ್ಬೋದು? ರಾಕೆಟ್ ಯಾರು ಲಾಸ್ಟ್?
ರಾಕೆಟ್ ಮಾಧವಣ, ಹೆವಿ ಹೈಟ್ ಇದಾರಲ್ಲ.
ಕರೆಕ್ಟ್, ಹೈಟ್ ಅಲ್ಲೇ ಇರ್ತಾರೆ. ಹಾ, ನೈಸ್. ಇಷ್ಟೇ ನನ್ನ ಕ್ವೆಶನ್ ಆಗಿತ್ತು. ಸೊ ಕರೆಕ್ಟ್, ನೀವು ಯಾವುದು ಕಂಪೇರ್ ಮಾಡ್ತೀರಿ?
ನಾನು ಯಾವುದು ಅಂತ ಹೇಳ? ಸ್ಕೈ ಶಾಟು,
ಅಬ್ಬಾ ರಾಮವೇ.
So self obsessed person.
ಮೇಲೋಗಿ blast ಆಗೋದು.
ಮೀನಮ್ಮ, ಈಗ ನಿಮಗೊಂದು ಕ್ವಶನ್ ಆಯಿತಾ?
ಹ್ಮ್
ಈಗ ನಾನು ಹೇಳಿದೆ ಇದು ನನ್ನ ಫಸ್ಟು ರೀಲ್ ಮ್ಯಾರೇಜ್ ಅಂತ.
ಹ್ಮ್
ಸೊ ಈಗ ನಿಮ್ದು ಆಲ್ರೆಡಿ 4 ರೀಲ್ ಮ್ಯಾರೇಜ್ ಆಗಿದೆ, 1 ರಿಯಲ್ ಮ್ಯಾರೇಜ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಈಗ 4 ಈಗ ರೊಮ್ಯಾಂಟಿಕ್ ಸೀನ್ ಇರುತ್ತೆ, ಮದುವೆ ಆಗೋದು ಅಥವಾ ಗಂಡನ ಇದು ಇಲ್ಲಿ ಈ ಕೇಶವ ಜೊತೆ ನಿಮ್ದೇನು ಆಲ್ರೆಡಿ ಒಂದು 2 ಸಾಂಗ್ಸು, ರೊಮ್ಯಾಂಟಿಕ್ ಸೀನ್ಸ್ ಅದೆಲ್ಲ ಆಗಿದೆಯಲ್ಲ, ಸಂಜಣ್ಣ ಏನು ಹೇಳ್ತಿರ್ತಾರೆ?
ಹ್ಮ್ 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 ಹ್ಮ್.
ಅವನು ಆರ್ಟಿಸ್ಟ್ ಆಗಿರೋದ್ರಿಂದ ಅದನ್ನ ನಾರ್ಮಲ್ ಆಗಿ ತಗೊಂತಾನೆ ಫಸ್ಟು. ಇನ್ನೊಂದು ಏನಪ್ಪಾ ಅಂತಂದ್ರೆ, ಅವನು ನನಗೊಂದು ಹೆಸರು ಇಟ್ಬಿಟ್ಟಿದ್ದಾನೆ, ನಂದಗೋಕುಲದ ಕುಡಿ ಅಂತ. ಈಗ ಯಾವಾಗೂ ಅದ್ರ ಬಗ್ಗೆನೇ ಜಪ ಮಾಡ್ತಿರ್ತಾಳೆ. ಇಲ್ಲಿ ಬಂದ್ರೆ ಬಿಡಮ್ಮ, ನಿಂಗೊಂದು ದೊಡ್ಡ ಆಟಿಟ್ಯೂಡ್ ಬಂದ್ಬಿಟ್ಟಿದೆ, ನಂದಗೋಕುಲ ಕುಡಿ ಅಲ್ವಾ ನೀನು ಅಂತಾನೆ.
ಅದು ಎಷ್ಟೇ ಆರ್ಟಿಸ್ಟ್ ಆದ್ರೂ ನನ್ನ ಹೆಂಡತಿ ಒಂದು ರೊಮ್ಯಾನ್ಸ್ ಮಾಡ್ತಿರೋದು ಬೇರೆಯವ್ರ ಜೊತೆ ಅಂದಾಗ ಒಂದು 1% ಆದ್ರೂ ಒಂದು ಕಿಡಿ ಇರುತ್ತದು.
ಹಾ, ಅದನ್ನೇ. ನಾನು ಅವ್ನಿಗೆ ಸಾಂಗ್ ಹಾಕ್ಬಿಟ್ಟು ಹಿಂಗೆ ಕೂರಿಸ್ಬಿಟ್ಟು ನಾನು ಅವನನ್ನ ಹಿಂಗೆ ನೋಡ್ತಾ ಇರ್ತೀನಿ, ಏನಾದ್ರು ರಿಯಾಕ್ಟ್ ಮಾಡ್ತಾನ ಅಂತ. ಚೆನ್ನಾಗಿ ಬಂದಿದೆ ಅದು. ಮೇ ಬಿ ತೋರಿಸ್ಕೊಂತಿಲ್ವೇನೋ, ನನಗೆ ಗೊತ್ತಾಗ್ತಿಲ್ಲ. ಚೆನ್ನಾಗಿದೆ ಅಂತೇಳಿ ಜಾಸ್ತಿ ಸಲ ತೋರಿಸಿದ್ರೆ ನೋಡಲ್ಲ, ಬಟ್ ಯಾ ಅಷ್ಟೇ. ಬಟ್ ನನಗದು ಜಲಸ್ ಫೀಲ್ ಆಗುತ್ತೆ. ಅವ್ನ್ದು ಯಾವುದಾದ್ರೂ ಒಂದು ರೊಮ್ಯಾಂಟಿಕ್ ಸೀನ್ಸ್ ಬರ್ಬೇಕಾದ್ರೆ ಏನಕ್ಕೆ ಹಂಗೆ ಮಾಡಿದ್ದು, ಡೈರೆಕ್ಟ್ರಿಗೆ ಹೇಳೋಕ್ಕಾಗ್ಲಿಲ್ವಾ ಅಂತೀನಿ.
ಓಕೆ.
ಹೇಳೋಕ್ಕಾಗ್ಲಿಲ್ವಾ, ಯಾಕೆ ಮಾಡಬೇಕು, ನೀನು ತಾಳಿ ಕಟ್ಟಿಸ್ಕೊಂಡ್ ಬರ್ಲಿಲ್ವಾ ಅಂತ ಅವಾಗ ಹೇಳೋದು ನನಗೆ. ಬಟ್ ಅದು ಯಾವ್ದು ಎಂಗೇಜ್ಮೆಂಟ್ ರಿಂಗ್ ಹಾಕ್ಸ್ಕೊಂಬಂದೆ ನೋಡು ಅಂತೆ, ಆ ಥರ ಎಲ್ಲ ಹೇಳ್ತಿರ್ತಾರೆ. ಬ್ಯಾಕ್ ಟು ಬ್ಯಾಕ್ ಸೀರಿಯಲ್ಗಳು ಮಾಡಿದಿರಲ್ಲ ನೀವು, ಬ್ಯಾಕ್ ಟು ಬ್ಯಾಕ್ ಮದುವೆಗಳು.
ನೀವೇ ಹೇಳಿ.
ಈಗ ನೀವು ಹೇಳ್ದಾಗೆ ಇದು 7th marriage ಅಂದರೆ ರೀಲ್ ಮ್ಯಾರೇಜು. ಹೇಗೆ ಅನ್ನಿಸ್ತಾ ಇದೆ? ಒಳ್ಳೊಳ್ಳೆ ಪೇರ್ ಸಿಗ್ತಿದಾರಾ?
ಬೇರೇನೋ ಸಿಗ್ತಾ ಇದ್ದಾರೆ, ಬಟ್ 7ಕ್ಕೆ 7 ಜನ ಕಟ್ಬೇಕಾದ್ರೂ 7 ಜನ ಒಂದು ಮಾತು ಹೇಳಿದ್ರು, 3 ಗಂಟೆ ಮಾತ್ರ ಹಾಕೋಕ್ ಹೋಗ್ಬೇಡ, 2 ಹಾಕು ಅಥವಾ 1 ಹಾಕು, ನಿಜವಾಗ್ಲೂ ಮದುವೆ ಆಗ್ಬಿಡುತ್ತೆ ಆಮೇಲೆ ಅಂತ ಅನ್ಕೊಂಡು.
ಹಾಂ.
ಸೊ ಪ್ರತಿಯೊಬ್ಬರಿಗೂ 1 ಅಥವಾ 2 ಗಂಟೆ ಹಾಕೊಂಡೇನೆ 7 ಮದುವೆ ಆಗಿದ್ದೀನಿ ಇವಾಗ. ಇನ್ನು ಕರಿಯರಲ್ಲಿ ಅದು ಎಷ್ಟು ಮದುವೆ ಆಗುತ್ತೋ ವೆಯ್ಟ್ ಮಾಡಬೇಕು.
ಸುಮಾರು ಮದುವೆಗಳಾಗ್ಲಿ,
ರಿಯಲ್ ಯಾವಾಗ?
ರಿಯಲ್ ಅದರ ತೀರ್ಮಾನ ಇವತ್ತಲ್ಲ, ಮುಂದೊಂದು ಕಾಲ ಬರಬೇಕಾಗ್ತದೆ.
<laughs> ನಿರ್ಧಾರ ಆಗುತ್ತದೆ ಆಗ.
<laughs>
ಎಸ್, ನಿಮ್ಮದೊಂದು ಆಲ್ಬಮ್ ಸಾಂಗ್ ನೋಡಿದ್ವಿ, ಹಾಗೆ ಮೈಕ್ರೋ ಸೀರೀಸ್ ಬಗ್ಗೆ ಹೇಳಿ.
ಆಲ್ಬಮ್ ಸಾಂಗು ಅದೇ ಬಿಗ್ ಬಾಸ್ ಈಶಾನಿ ಜೊತೆ ಮಾಡಿದ್ದು.
ಹೌದು.
ಆ್ಯಂಡ್ ಅದೊಂದು ಇಂಗ್ಲೀಷ್ ಆಲ್ಬಮ್ ಸಾಂಗ್ ಅದು. ಆ್ಯಂಡ್ ಚೆನ್ನಾಗಿ ಬಂತು. Very nice experience and very good romance. <laughs>
<laughs>
Good reach.
ಚೆನ್ನಾಗಿ ರೀಚ್ ಆಯಿತು. ಆ್ಯಂಡ್ ಈ ಆ್ಯಂಗರ್ ಆಗಲಿ, ರೊಮ್ಯಾನ್ಸ್ ಆಗಲಿ, ಅಥವಾ ಸೈಕ್ನೆಸ್ ಅಂತಾರಲ್ಲ ಎಕ್ಸ್ಪ್ರೆಷನ್, ಆ 3 ಎಕ್ಸ್ಪ್ರೆಷನ್ ನಂಗೆ ತುಂಬಾ ಇಷ್ಟ. ಆ್ಯಂಗರು, ರೊಮ್ಯಾನ್ಸ್ ಮತ್ತು ಸೈಕ್ ಅನ್ನೋದು. ಆ್ಯಂಡ್ ಅದ್ರ ಮೇಲೆ ತುಂಬ ಹೋಮ್ವರ್ಕ್ ಮಾಡ್ತಾ ಇರ್ತೀನಿ ನಾನು. And if I get, I eat it off, ಆ ಥರ ತಿನ್ಕೊಂಡ್ಬಿಡ್ತೀನಿ ನಾನು. ಸೊ
ಆ್ಯಕ್ಚುಲಿ ನಾನೊಂದು ಹೇಳಬೇಕು, ನಾವು ಮಡಿಕೇರಿ ಶೂಟ್ ಹೋಗ್ಬೇಕಾದ್ರೆ ಇವ್ರ ಗಾಡೀಲಿ ಹೋಗೋದಿತ್ತು. ಸೊ ನಾವು ಅವಾಗ ಇವ್ರ ಮನೆಗೆ ಫಸ್ಟ್ ಟೈಮ್ ಹೋಗಿದ್ದು. ಇವ್ರು TV ಸುತ್ತನೂ ಆರ್ಟಿಸ್ಟ್ ಫೋಟೋನ ಇಟ್ಕೊಂಡಿದ್ದಾರೆ, ಎಲ್ಲ ಆರ್ಟಿಸ್ಟ್ ಇದ್ದಾರೆ, English, Hindi, Tamil, Telugu, Kannada ಎಲ್ಲ ಆರ್ಟಿಸ್ಟ್ ಫೋಟೋಸ್ ಇದೆ.
Yes yes.
ಅವಾಗ ನೋಡ್ದಾಗ ಗೊತ್ತಾಯ್ತು, ವಲ್ಲಭ ಇಷ್ಟು ಕ್ರೇಜ್ ಇದೆ ಅವ್ರಿಗೆ ಈ ಕೆರಿಯರ್ ಬಗ್ಗೆ ಅಂತ. ಸೋ ನೈಸ್ ಅದು.
ಮತ್ತು ಅದು ಆಲ್ಬಮ್ ಸಾಂಗು ಮತ್ತು ಇನ್ಯಾವ್ದು ಹೇಳಿದ್ದು,
Micro.
Micro series.
Micro web series, ಅದು ರಾಮ್ಜಿ ಪ್ರೊಡಕ್ಷನ್ ಅವರು, ರಾಮ್ಜಿ ಅವರು ತುಂಬ ಕ್ಲೋಸ್ ಇರೋದ್ರಿಂದ ಹಿಂಗೊಂದು ಆಫರ್ ಬಂತು. ಸೊ ಅದನ್ನು ಮಾಡಿದೆ, ಚೆನ್ನಾಗಿದೆ. ಡಬಲ್ ಆ್ಯಕ್ಟಿಂಗ್ ಫಸ್ಟ್ ಟೈಮ್ ಮಾಡಿದ್ದು.
ಓ ಓಕೆ, <laughs> ಹೌದಾ?
ಗಿರಿಜಮ್ಮನ್ ಥರ ನನಗೊಂದು ವಿಗ್ ಹಾಕ್ಬಿಟ್ಟಿದ್ರು. ಹಾಂ, ಸೊ ವಿಗ್ ಹಾಕಿ ಕೂರಿಸ್ಬಿಟ್ಟಿದ್ರು.
ಓಕೆ,
ಸೊ ವಿಗ್ ಹಾಕೊಳ್ಳೋದು ಎಷ್ಟು ತಲೆ ಉರಿ ಅನ್ನೋದು ಅವಾಗಲೇ ಗೊತ್ತಾಗಿದ್ದು.
ಪಾಪ, ಹೌದು. ಸೊ ಎಸ್, ಇಷ್ಟ ಇದಾಗಿತ್ತು ನಮ್ಮ ಚಿಟ್ಚಾಟ್ ಲೈಟಾಗಿ. ಸೊ ಎಂತ Asianet Suvarna News ಅವ್ರಿಗೆ ಒಂದು ದೀಪಾವಳಿ ವಿಶ್ ಮಾಡಿಬಿಟ್ಟು
Asianet Suvarna News ಅವ್ರಿಗೆ ಹಾಗೂ ನಮ್ಮ ಕನ್ನಡ ಜನತೆಗೆ ಆ್ಯಂಡ್ ನಮ್ಮ ನಂದಗೋಕುಲ ವೀಕ್ಷಕರಿಗೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಶುಭಾಶಯಗಳು.
Thank you.
Thank you.
Thank you.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.